ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯ ಬಂದು ಮೀನನ ಹತ್ರ ಹೇಳ್ತಾನೆ, ಮೀನಾ ನೀನಿವತ್ತು ತುಂಬ ಸುಂದರವಾಗಿ ಕಾಣ್ತಾ ಇದೀಯಾ ಅಂತ ಹೇಳ್ತಾನೆ. ಹೇಳ್ಕೊಂಡು ಮೀನನ ಹಿಂದ್ಕಡೆಯಿಂದ ಹೋಗಿ ತಬ್ಕೊಳ್ತಾನೆ ಸೂರ್ಯ. ಹಾಗೆ ಸೂರ್ಯ ಮತ್ತು ಮೀನಾ ಕನ್ಸು ಕಾಣ್ತಾ ಡಾನ್ಸ್ ಎಲ್ಲ ಮಾಡ್ತಾರೆ. ಮೀನಾ ಸೂರ್ಯನ ಎದೆ ಮೇಲೆ ಮಲ್ಕೊಂಡು ಸೂರ್ಯನಿಗೆ ಮುತ್ತು ಸಹ ಕೊಡ್ತಾಳೆ. ಅದೇ ಸಮಯಕ್ಕೆ ಶಾಂತಿ ಅಲ್ಲಿಗೆ ಬಂದು, ಅಯ್ಯೋ ಏನು ನಡೀತಿದೆ ಇಲ್ಲಿ, ಇದು ಚೌಟ್ರಿನ ಮನೇನ, ಏನು ಅಂದ್ಕೊಂಡ್ಬಿಟ್ಟಿದ್ದೀರ ನೀವು, ಇದು ಮನೆಯಲ್ಲ ಚೌಟ್ರಿ, ನಿಮ್ಮ ಕರ್ಮನೇ ನೋಡೋದು ನೋಡೋ ಹಾಗಾಗ್ಬಿಟ್ಟಿದೆ ಎಲ್ಲಿ ಹೋದರೂ ನನಗೆ ಅಂತ ಬೈತಾಳೆ. ಆಗ ಮೀನಾ, ಅಯ್ಯೋ ರೀ ನಿಮ್ಮ ಅಮ್ಮ ಬಂದರು ಬೈತಿದ್ದಾರೆ ಬಿಡ್ರಿ ಅಂತ ಸೂರ್ಯನಿಂದ ತಪ್ಪಿಸ್ಕೊಂಡು ಓಡಿ ಹೋಗ್ತಾಳೆ. ಆಗ ಸೂರ್ಯ ಸಹ ಅದು ಸಕ್ಕರೆ ಅಂತ ನಾಚ್ಕೊಳ್ತಾನೆ. ಆಗ ಶಾಂತಿ, ನಿಮ್ಮ ಕರ್ಮನೇ ನೋಡೋದಾಗ್ಬಿಟ್ಟಿದೆ ನನಗೆ ತೂ ಅಂತ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಶ್ರುತಿಗೆ ತಾಳಿ ಶಾಸ್ತ್ರಕ್ಕೆ ರೆಡಿ ಮಾಡ್ತಿರ್ತಾರೆ. ಮನೋಜನ್ಗೆ ಶ್ರುತಿ ಮೈಮೇಲಿರೋ ಚಿನ್ನದ ಸರಗಳನ್ನೆಲ್ಲ ನೋಡಿ ಶಾಕ್ ಆಗುತ್ತೆ. ಇದೇನಮ್ಮ ಇಷ್ಟೊಂದು ಚಿನ್ನದ ಸರಗಳನ್ನು ಹಾಕ್ಕೊಂಡಿದ್ದಾಳಲ್ಲ ಇವಳು, ನೋಡಿದ್ರೇ ತಲೆ ತಿರುಗುತ್ತೆ ಅಂತ ಮನೋಜ್ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಏನೂ ಇಲ್ಲ ಕಣೋ, ನಿನ್ನ ಹೆಂಡತಿ ಅಪ್ಪ ಮಲೇಷ್ಯಾದಿಂದ ಊರಿಗೆ ಬರಲಿ, ಆವಾಗ ಇದಕ್ಕಿಂತ ಹೆಚ್ಚು ಚಿನ್ನನ ನಿನ್ನ ಹೆಂಡತಿಗೆ ಹಾಕೋದಿಕ್ಕೆ ಹೇಳ್ತೀನಿ, ನಿನ್ನ ಹೆಂಡ್ತಿನ ಚಿನ್ನದಲ್ಲೇ ಮುಳುಗಿಸ್ಬಿಡ್ತಾರೆ ನಮ್ಮ ಬೀಗರು, ಅವ್ರು ಬರುವವರೆಗೂ ನಾವು ಕಾಯಬೇಕು ಅಂತ ಶಾಂತಿ ಮಾತ್ರ ತುಂಬಾ ಖುಷಿಯಲ್ಲಿರ್ತಾಳೆ. ಆಗ ಶ್ರುತಿ ತಾಯಿ ರೋಹಿಣಿ ಹತ್ರ ಹೇಳ್ತಾರೆ, ಏನಮ್ಮ ನಿನ್ನ ತಂದೆ ಇನ್ನೂ ಬಂದೇ ಇಲ್ಲ, ಇಲ್ಲಿ ಶ್ರುತಿ ಶಾಸ್ತ್ರ ಎಲ್ಲ ಮುಗಿತಾ ಬುನ್ ಬಂತು, ಮುಂದೆ ನಿನ್ನ ಶಾಸ್ತ್ರನೇ ಶುರು ಮಾಡಬೇಕು, ನಿನ್ನ ತಂದೆ ಎಲ್ಲಿ ಇನ್ನೂ ಬಂದಿಲ್ವಲ್ಲ ಅಂತ ಶ್ರುತಿ ತಾಯಿ ಕೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಅಯ್ಯೋ ಬೀಗ್ರೆ ಇನ್ನೇನು ಬಂದುಬಿಡ್ತಾರೆ, ಅವ್ರ ಪಾಪ ಮಲೇಷ್ಯಾದಿಂದ ಫ್ಲೈಟಲ್ಲಿ ಬರಬೇಕಲ್ಲ, ತಡ ಆಗುತ್ತೆ, ಇನ್ನೇನು ಬರ್ತಾರವರು, ರೋಹಿಣಿ ನೀನು ಹೋಗು ರೆಡಿಯಾಗಿಬಿಟ್ಟು ಬಾ ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ ಸರಿ ಅತ್ತೆ ಅಂತ ರೂಮ್ಗೆ ಹೋಗ್ತಾಳೆ. ಈ ಕಡೆ ಶ್ರುತಿ ಕರಿಮಣಿ ಶಾಸ್ತ್ರ ಎಲ್ಲ ಮುಗಿಯುತ್ತೆ. ಆಗ ಶ್ರುತಿ ಅಮ್ಮ ಹೇಳ್ತಾರೆ, ನೋಡಮ್ಮ ನೀನು ಹೋಗಿ ರೂಮ್ನಲ್ಲಿ ಹೋಗಿ ಕೂತ್ಕೋ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಅಮ್ಮ ನನಗೆ ಈ ಒಡವೆನೆಲ್ಲ ಹಾಕೊಂಡು ಇರಿಟೇಟ್ ಆಗ್ತಿದೆ, ಮೊದಲು ಇದನ್ನೆಲ್ಲ ಹೋಗಿ ತೆಗೆದ್ಬಿಡ್ತೀನಿ ಅಂತ ಹೇಳ್ತಾಳೆ. ಆಗ ಶ್ರುತಿ ಅಮ್ಮ ಹೇಳ್ತಾರೆ, ಏನಮ್ಮ ಏನು ಹೇಳ್ತಿದ್ಯಾ, ಇನ್ನೂ ಶಾಸ್ತ್ರ ಎಲ್ಲ ಸರಿಯಾಗಿ ಮುಗಿಲಿಲ್ಲ, ಇನ್ನೂ ನೀವು ನಮ್ಮನೆಗೆ ಬರಬೇಕು ಅಂತ ಹೇಳ್ತಾರೆ. ಆಗ ರವಿ ಹೇಳ್ತಾನೆ, ಏನು ನಿಮ್ಮ ಮನೆಗ, ನಾವು ನಮ್ಮನೆಗೆ ತಾನೇ ಹೋಗಬೇಕು ಅಂತ ಹೇಳ್ತಾರೆ. ಆಗ ಶ್ರುತಿ ಅಮ್ಮ ಹೇಳ್ತಾರೆ, ಅದು ಸಂಪ್ರದಾಯದಂತೆ ನೀವು ನಮ್ಮನೆಗೆ ಬಂದು ಆ ಮನೆಗೆ ಹೋಗಬೇಕು ಅಂತ ಸುಳ್ಳು ಹೇಳ್ತಾರೆ. ಅಷ್ಟರಲ್ಲಿ ನಾನು ಅಂದ್ಕೊಂಡಿರೋ ಪ್ಲ್ಯಾನ್ ಎಲ್ಲ ಮುಗ್ದೋಗ್ಬಿಡತ್ತೆ, ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳ್ತಾರೆ. ಆಗ ಅದು ಶ್ರುತಿ ಕೇಳಿಸುತ್ತೆ, ಏನು ಮುಗ್ದೋಗುತ್ತೆ ಅಮ್ಮ, ಏನು ಅಂದ್ಕೊಂಡಿದ್ಯಾ ನೀನು ಅಂತ ಕೇಳ್ತಾರೆ. ಆಗ ಶ್ರುತಿ ಅಮ್ಮ ಹೇಳ್ತಾರೆ, ಏನೂ ಇಲ್ಲ ಕಣೆ, ಇನ್ನು ಈ ಫಂಕ್ಷನ್ ಎಲ್ಲ ಮುಗ್ದೋಗುತ್ತೆ, ಇನ್ನು ರೋಹಿಣಿ ಶಾಸ್ತ್ರ ಶುರುವಾಗುತ್ತೆ ಅಂತ ಹೇಳೋದಕ್ಕೆ ಬಂದೆ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಏನಮ್ಮ ನಿನ್ನ ಮಾತೆ ನಂಗೆ ಅರ್ಥ ಆಗಲ್ಲ, ಆದರೂ ನನಗೆ ಇದನ್ನೆಲ್ಲ ಹಾಕೊಳ್ಳೋದಕ್ಕೆ ತುಂಬ ಕಷ್ಟ ಆಗ್ತಿದೆ ಅಂತ ಹೇಳಿ ರೂಮ್ಗೆ ಹೋಗ್ಬಿಟ್ಟು ಅವಳು ಎಲ್ಲ ಚಿನ್ನನ್ನು ಕಳಚಿ ಅಲ್ಲೇ ಇಟ್ಬಿಡ್ತಾಳೆ. ಈ ಕಡೆ ಶಾಂತಿ ನೋಡಿ, ನಮ್ಮ ಸಂಪ್ರದಾಯದಂತೆ ಕರಿಮಣಿ ಶಾಸ್ತ್ರ ಮುಗಿದ ಕೂಡಲೇ ದೇವಸ್ಥಾನಕ್ಕೆ ಹೋಗಬೇಕು. ನಮ್ಮ ಶ್ರುತಿ ಎಲ್ಲಿ ಹೋದ್ಲೇನೋ, ಕರಿಮಣಿ ಶಾಸ್ತ್ರ ಮುಗಿದ ಕೂಡಲೇ ನಾಪತ್ತೆ ಆಗ್ಬಿಟ್ಲು. ಅಮ್ಮ ಮೀನಾ ಹೋಗಿ ಶ್ರುತಿ ಎಲ್ಲಿದ್ಲು ಅಂತ ನೋಡ್ಕೊಂಡು ಬಾ ಅಂತ ಕಸ್ತೂರಿ ಹೇಳ್ತಾಳೆ. ಸರಿ ಅಂತ ಮೀನಾ ಶ್ರುತಿನ ಕರ್ಕೊಂಡು ಬರೋದಕ್ಕೆ ಹೋಗ್ತಾಳೆ. ಆದರೆ ಶ್ರುತಿ ಎಲ್ಲೂ ರೂಮ್ನಲ್ಲಿ ಕಾಣಿಸೋದೇ ಇಲ್ಲ. ಎಲ್ಲ ಕಡೆ ಮೀನಾ ಹುಡುಕಾಡ್ತಾಳೆ. ಹಾಗಾದರೆ ನಮ್ಮ ಶ್ರುತಿಗೆ ಹಸಿವಾಗಿರ್ಬೇಕೇನೋ, ಊಟಕ್ಕೆ ಹೋಗಿರ್ಬಹುದೇನೋ ಅಂತ ಮೀನಾ ಅಂದ್ಕೊಳ್ತಾಳೆ. ಹಾಗೆ ಹುಡುಕ್ತಾ ಬರುವಾಗ ಹೂವಿನ ಹಾರದಲ್ಲಿ ತಾಳಿ ಇರೋದನ್ನ ಶ ಮೀನಾ ನೋಡ್ತಾಳೆ. ಅಯ್ಯೋ ಇದೇನಿದು, ಶ್ರುತಿ ತಾಳಿ ಸರ ಇಲ್ಲೇ ಇಟ್ಬಿಟ್ಟು ಹೋಗಿದ್ದಾಳಲ್ಲ, ಗೊತ್ತಾಗದೆ ಹೂವಿನ ಸರದ ಜೊತೆ ತಾಳಿನೂ ಬಂದಿರಬೇಕು. ಚಿನ್ನದ ಸರ ಬೇರೆ, ಬೇರೆ ಯಾರಾದರೂ ನೋಡ್ಬಿಟ್ಟಿದ್ರೆ ಎತ್ಕೊಳ್ತಿದ್ರು. ಸದ್ಯ ನಮ್ಮ ಕೈಗೆ ಸಿಕ್ತು ಅಂತ ಮೀನಾ ಆ ಹಾರನ ತಗೊಳಕ್ಕಂತ ಕೈ ಹಾಕ್ತಾಳೆ. ಅದೇ ಸಮಯಕ್ಕೆ ಶ್ರುತಿ ಅಮ್ಮ ಮತ್ತೆ ಅಪ್ಪ ಅಲ್ಲಿಗೆ ಬರ್ತಾರೆ. ಮೀನಾ ಚಿನ್ನದ ಹಾರ ತಗೊಳ್ತಿರೋದನ್ನ ನೋಡಿ ಶ್ರುತಿ ಅಪ್ಪ ಅಮ್ಮ ಶಾಕ್ ಆಗ್ತಾರೆ. ಏ ಮೀನಾ, ಏನ್ ಮಾಡ್ತಿದ್ಯಾ ಇಲ್ಲಿ ಅಂತ ಕೇಳ್ತಾರೆ. ಆ ಮೀನಾ ಹೇಳ್ತಾಳೆ, ಅಯ್ಯೋ ನಾನೇನ್ ಮಾಡ್ತಾ ಇದ್ದೀನಿ, ಹಾರದಲ್ಲಿ ಚೈನ್ ಸಿಗಾಕೊಂಡ್ಬಿಟ್ಟಿತ್ತು, ಎಲ್ಲೋ ಶ್ರುತಿ ಗೊತ್ತಾಗದೆ ಇದನ್ನ ಇಲ್ಲೇ ಬಿಟ್ಟು ಹೋಗಿದ್ಲು, ಅದಕ್ಕೆ ಇದನ್ನ ತೆಗೆದು ಶ್ರುತಿ ಕೊಡೋಣ ಅಂತ ತೆಗಿತಿದ್ದೆ ಅಂತ ಮೀನಾ ಹೇಳ್ತಾಳೆ. ಆಗ ಶ್ರುತಿ ಅಮ್ಮ ಮನಸ್ಸಲ್ಲೇ ಪ್ಲ್ಯಾನ್ ಮಾಡ್ತಾರೆ, ಒಂದು ಜಗಳ ಆಗೋದಕ್ಕೆ ಇಲ್ಲೇ ಒಂದು ದೊಡ್ಡ ದಾರಿ ಇದೆ, ಇದನ್ನೇ ನಾನು ಚೆನ್ನಾಗಿ ಬಳಸ್ಕೊಳ್ಬೇಕು ಅಂತ. ಏನೇ ನೀನು ದೊಡ್ಡ ಕಳ್ಳಿನ, ನಿನ್ ಮೇಲೆ ನಂಬಿಕೆ ಇಟ್ಟು ಒಳಗಡೆ ಬಿಟ್ಟಿದ್ದಕ್ಕೆ ಸರಿಯಾಗಿ ಮಾಡ್ತಿದ್ಯಾ ಕಣೆ ನೀನು, ನಮ್ಮ ಫಂಕ್ಷನ್ಗೆ ಬಂದು ನನ್ನ ಮಗಳ ಸರನೇ ಕಳ್ತನ ಮಾಡ್ತಿದ್ಯಾ, ನಮ್ಮ ಮನೆತನದಲ್ಲಿ ಯಾರೂ ಈ ಥರ ಮಾಡಲ್ಲ ಅಂತ ಶ್ರುತಿ ಅಮ್ಮ ಬೈತಾರೆ ಮೀನನ್ಗೆ. ಆಗ ಮೀನಾ ಹೇಳ್ತಾಳೆ, ಅಯ್ಯೋ ಆಂಟಿ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಇದು ಹಾರದಲ್ಲಿ ಸಿಕ್ಕಾಕೊಂಡು ಬಿತ್ತು, ಇದನ್ನು ತೆಗೆದು ಶ್ರುತಿ ಕೊಡೋಣ ಅಂತಲೇ ನಾನು ತೆಗಿತಾ ಇದ್ದೆ, ನೀವು ಇದನ್ನು ತಪ್ಪರ್ಥ ಮಾಡ್ಕೊಳ್ತಿದ್ದೀರಾ ಅಂತ ಮೀನಾ ಹೇಳ್ತಾಳೆ. ಆಗ ಶ್ರುತಿ ಅಮ್ಮ ಹೇಳ್ತಾರೆ, ನಾವೇನು ತಪ್ಪು ತಿಳ್ಕೊಳ್ತಾ ಇಲ್ಲ, ಸರಿಯಾಗಿ ತಿಳ್ಕೊಳ್ತಿದ್ದೀವಿ. ಚಿನ್ನ ಅಂದ ತಕ್ಷಣ ಮನೆಯವ್ರ ಚಿನ್ನನೇ ಕಳ್ತನ ಮಾಡೋದಿಕ್ಕೆ ಬಂದ್ಬಿಟ್ಟಿದ್ಯಾ, ಇನ್ನೂ ಏನೇನು ಕದ್ಕೊಂಡು ಹೋಗಿದ್ಯೋ ಏನೋ ಯಾರಿಗೆ ಗೊತ್ತು. ನಮ್ಮ ಶ್ರುತಿಗೆ ನಿನ್ನ ಮೇಲೆ ನಂಬಿಕೆ ಜಾಸ್ತಿ, ಅದಕ್ಕೆ ನಿನ್ನನ್ನು ಒಳಗಡೆ ಬಿಟ್ಕೊಂಡು ಬಿಟ್ಲು, ನಮ್ಮ ಶ್ರುತಿಗೆ ಬುದ್ಧಿ ಇಲ್ಲ ಅಂತ ಶ್ರುತಿ ತಾಯಿ ಬೈತಾರೆ. ಇವಾಗಲೇ ನಿನ್ನ ಬಣ್ಣನ ಎಲ್ಲರ ಎದುರುಗಡೆ ಬಯಲು ಮಾಡ್ತೀನಿ ಅಂತ ಶ್ರುತಿ ತಾಯಿ ಕೂಗಾಡ್ತಾರೆ. ಆಗ ಮೀನಾ ಹೇಳ್ತಾಳೆ, ಅಯ್ಯೋ ಆಂಟಿ ಅಂಕಲ್ ದಯವಿಟ್ಟು ನನ್ನನ್ನು ತಪ್ಪು ತಿಳ್ಕೊಳ್ಬೇಡಿ, ನಾನು ಆ ಥರದ ಹುಡುಗಿನೇ ಅಲ್ಲ, ನಾನು ಯಾವುದ್ರ ಮೇಲೂ ಆಸೆನೇ ಪಡಲ್ಲ ಅಂತ ಮೀನಾ ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ. ಆಗ ಶ್ರುತಿ ಅಮ್ಮ, ಏ ಗೊತ್ತು ಬಾರೆ ನಿನ್ನ ಬಗ್ಗೆ ಅಂತ ಮೀನನ್ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾರೆ. ಏ ಎಲ್ಲರೂ ಬನ್ನಿ ಇಲ್ಲಿ ಅಂತ ಎಲ್ಲರನ್ನೂ ಕೂಗಿ ಕರೀತಾಳೆ ಶ್ರುತಿ ಅಮ್ಮ. ಆಗ ಮೀನಾ ತುಂಬಾನೇ ಅಳ್ತಾ ಇರ್ತಾಳೆ. ಆಗ ಸೂರ್ಯ ಬಂದು, ಏನಾಯ್ತಮ್ಮ ಮೀನಾ, ಯಾಕೆ ಅಳ್ತಿದ್ಯಾ ಅಂತ ಕೇಳ್ತಾನೆ. ಆಗ ಮೀನಾ ಅದು ರೀ ಅದು ಅಂತ ಹೇಳ್ತಾಳೆ. ಆಗ ಶ್ರುತಿ ಅಮ್ಮ ಹೇಳ್ತಾಳೆ, ಇವಳು ಹೇಗೆ ಹೇಳ್ತಾಳೆ, ನಾನು ಹೇಳ್ತೀನಿ, ಇವಳು ನಮ್ಮ ಶ್ರುತಿ ರೂಮಿಗೆ ಹೋಗಿ ಶ್ರುತಿ ಚಿನ್ನದ ಸರನ ಕದ್ಕೊಂಡು ಕೈಯಲ್ಲಿ ಹಿಡ್ಕೊಂಡಿದ್ಲು, ಬೇಕಾದರೆ ಇವಳು ಕೈಯಲ್ಲಿ ನೋಡಿ ಅಂತ ಶ್ರುತಿ ಅಮ್ಮ ಹೇಳ್ತಾರೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಶಾಂತಿ ಹೇಳ್ತಾಳೆ, ಅಯ್ಯೋ ಬೀಗ್ರೆ ಏನು ಮಾತಾಡ್ತಿದ್ದೀರಾ ನೀವು, ಈ ಫಂಕ್ಷನ್ನಲ್ಲಿ ಹೀಗೆಲ್ಲ ಮಾತಾಡಬೇಡಿ ಅಂತ ಶಾಂತಿ ಹೇಳ್ತಾಳೆ. ಆಗ ಶ್ರುತಿ ತಾಯಿ ಹೇಳ್ತಾರೆ, ಏನು ಏನು ಬೀಗ್ರೆ ಏನು ಮಾತಾಡ್ತಿದ್ದೀರಾ, ಇದನ್ನು ನಾವು ನಮ್ಮ ಕಣ್ಣಾರೆ ನೋಡಿದ್ದೀವಿ, ನಿಮ್ಮ ಸೊಸೆ ನಮ್ಮ ಮಗಳ ರೂಮ್ಗೆ ಹೋಗಿ ಈ ಹಾರನ ಕದ್ಕೊಳ್ತಾ ಇದ್ಲು ಅಂತ ಶ್ರುತಿ ತಾಯಿ ಹೇಳ್ತಾರೆ.
ಆಗ ರಂಗನಾಥ್ ಹೇಳ್ತಾನೆ, ನೋಡಿ ಈ ಥರ ಎಲ್ಲ ಮಾತಾಡಬೇಡಿ, ನಮ್ಮ ಮೀನಾ ಯಾವತ್ತೂ ಯಾವುದ್ರ ಮೇಲೂ ಆಸೆ ಪಟ್ಟವಳೇ ಅಲ್ಲ, ಅವಳಿಗೆ ಈ ಚಿನ್ನದ ಮೇಲೆಲ್ಲ ಆಸೆನೂ ಇಲ್ಲ ಅಂತ ರಂಗನಾಥ್ ಹೇಳ್ತಾನೆ. ಆಗ ಶ್ರುತಿ ಅಮ್ಮ ಹೇಳ್ತಾರೆ, ಏನ್ರಿ ನಾವೇ ಸುಳ್ಳು ಹೇಳ್ತಿದ್ದೀವಿ ಅಂತ ಹೇಳ್ತಿದ್ದೀರಾ? ನೋಡಿ ನಾವೇ ಹಿಡ್ಕೊಂಡು ಇವಳು ಕದೀತಾ ಇರೋದು ಸಮೇತನೇ ಕರ್ಕೊಂಡು ಬಂದಿದ್ದೀವಿ, ಆದರೂ ನೀವು ನಮ್ಮ ಮೇಲೆ ಹೇಳ್ತಿದ್ದೀರಲ್ಲ ಅಂತ ಶ್ರುತಿ ತಾಯಿ ಹೇಳ್ತಾಳೆ. ಆಗ ಮೀನಾ ಮಾತ್ರ ತುಂಬಾನೇ ಅಳ್ತಾ ಇರ್ತಾಳೆ. ಆಗ ಸೂರ್ಯ ಹೇಳ್ತಾರೆ, ಮೀನಾ ಏನಾಯ್ತಮ್ಮ, ನೀನೇನು ಅಂತ ಚೆನ್ನಾಗಿ ಗೊತ್ತು ನಮಗೆಲ್ಲ, ಅಳಬೇಡ ನೀನು, ಸಮಾಧಾನ ಮಾಡ್ಕು, ಏನು ನಡೀತು ಅಂತ ಹೇಳು ಅಂತ ಸೂರ್ಯ ಹೇಳ್ತಾನೆ. ನೋಡಿ ಶೀಲಾ ಅವರೇ, ನನ್ನ ಹೆಂಡತಿ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ ಗೊತ್ತಿದೆ ಅವಳು ಈ ಥರ ಮಾಡೋ ವ್ಯಕ್ತಿನೇ ಅಲ್ಲ, ನಿಮಗೆ ನಮ್ಮ ಮೇಲೆ ಮೊದಲಿನಿಂದನೂ ಕೋಪ, ಅದಕ್ಕೆ ಈ ಥರ ನಮ್ಮ ಮೇಲೆ ಸುಳ್ಳು ಅಪವಾದ ಮಾಡ್ತಿದ್ದೀರಾ ಅಂತ ಸೂರ್ಯ ಹೇಳ್ತಾನೆ. ಆಗ ಶ್ರುತಿ ಹೇಳ್ ಶ್ರುತಿ ಅಮ್ಮ ಹೇಳ್ತಾರೆ, ನೋಡು ನೀವಿಬ್ಬರು ಏನು ಅಂತ ನಮ್ಗೆ ಗೊತ್ತಿಲ್ವಾ, ನೀನು ದೊಡ್ಡ ಕುಡ್ಕ, ಅವಳು ದೊಡ್ಡ ಕಳ್ಳಿ, ಸರಿಯಾಗಿದೆ ನಿಮ್ಮಿಬ್ಬರು ಜೋಡಿ ಅಂತ ಶ್ರುತಿ ತಾಯಿ ಹೇಳ್ತಾರೆ. ಅದನ್ನು ಕೇಳಿ ಸೂರ್ಯನಿಗೆ ತುಂಬ ಕೋಪ ಬರುತ್ತೆ. ನೋಡಿ ಈ ಥರ ಎಲ್ಲ ಮಾತಾಡಬೇಡಿ ನಮ್ಮ ಬಗ್ಗೆ ಅಂತ ಹೇಳ್ತಾನೆ. ಆಗ ಶ್ರುತಿ ತಾಯಿ ಹೇಳ್ತಾಳೆ, ಏನು ಏನು ಮಾತಾಡಬಾರದು, ಇದ್ದಿದ್ದಂಗೆ ಹೇಳಿದರೆ ನಿಮಗೆ ಸಿಟ್ಟು ಬರುತ್ತೆ ಅಲ್ವಾ, ನೋಡು ನಿನ್ನ ಹೆಂಡತಿ ಹೇಗೆ ಅಂತ ನಾನೇ ರೆಡ್ ಹ್ಯಾಂಡ್ ಆಗಿ ಹಿಡ್ಕೊಂಡು ಬಂದಿದ್ದೀನಿ, ಓ ಇದನ್ನು ನೀನೇ ಹೇಳಿ ಕಳಿಸಿರ್ಬೇಕು, ಶ್ರುತಿ ಮೈ ಮೇಲೆ ತುಂಬ ಒಡವೆ ಹಾಕ್ಕೊಂಡಿರೋದನ್ನು ನೋಡಿದ್ಯಲ್ಲ, ನಿನಗೆ ಬೇರೆ ಕುಡಿಯೋದಕ್ಕೆ ಕಾಸು ಇಲ್ವಲ್ಲ, ಅದಕ್ಕೆ ಹೋಗಿ ಕದ್ಕೊಂಡು ಬಾ ಅಂತ ಹೆಂಡತಿ ಹತ್ರ ಹೇಳಿ ಕಳಿಸಿರ್ಬೇಕು ಅಲ್ವಾ ಅಂತ ಶ್ರುತಿ ತಾಯಿ ಮತ್ತು ವಾಸುದೇವ್ ಹೇಳ್ತಾರೆ. ಅದನ್ನು ಕೇಳಿ ಮೀನಾ ಶೀಲಾ ಅವರ ಅಂತ ಗಟ್ಟಿಯಾಗಿ ಕಿರ್ಚ್ತಾಳೆ. ಆಗ ಶೀಲಾ ಹೇಳ್ತಾಳೆ, ಏನೇ ಕದ್ದು ಕದ್ಕೊಂಡಿರೋದಲ್ಲದೆ ನಮ್ಮ ಮೇಲೆ ದೊಡ್ಡದಾಗಿ ಧ್ವನಿ ಮಾಡ್ತಿದ್ಯಾ ಅಂತ ಹೇಳ್ತಾಳೆ. ಆದರೆ ಶ್ರುತಿ ಬಂದು ಇಲ್ಲಿ ಮೀನನ್ನ ಕಾಪಾಡ್ತಾಳೆ. ಹಾಗಾದರೆ ಮುಂದೇನಾಗತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.